ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K life style. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Congratulation and all the best Shruti ma'am. ನಂಬಿಕೆ ಮತ್ತು ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಬಿರ್ಲಾ ಓಪಸ್ ಪೇಂಟ್. ನಿಮ್ಮ ಕನಸಿನ ಅಂದದ ಮನೆಗೆ ಚಂದದ ಬಣ್ಣ ಬಿರ್ಲಾ.
ಬೇಕು ಮಿಕ್ಸು ಅಥವಾ ಸ್ವ ಸ್ವಲ್ಪ ಮಾಡಿ ತೋರಿಸ್ಬೋದಾ ಲೈಟಾಗಿ ಕಲರು?
ಅದು ತೋರ್ಸಲ್ಲ ಇದೆ ಇದು.
ಹಾಂ,
ಕನ್ಫ್ಯೂಸಲ್ಲಿ ಫೈನಲಿ ಒಂದು ಗಿಫ್ಟ್ ಪ್ರೆಸೆಂಟ್ ಮಾಡಿದೆ. ಶಾಪ್ದು ಇಂಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಟೈಮ್ ತೊಗೊಂಡು ಯೋಚನೆ ಮಾಡಿ ಇಂಟೀರಿಯಲ್ಸ್ ಮಾಡಿಸಿದ್ವು. ಹಾಗಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಹಾಸನ್ನ ಎಮ್ ಎಲ್ ಎ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರು ಕೂಡ ಶಾಪ್ ಇನಾಗ್ರೇಷನ್ಗೆ ಬಂದಿದ್ದರು. ಬಂದರೆ ಗೊತ್ತಲ್ಲ, ಪಟಾಕಿ ಸೆಕ್ಯೂರಿಟಿ ಎಲ್ಲ ಇತ್ತು.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಅಟೆಂಡ್ ಮಾಡಿದ್ದೆ. ಬೆಳಗ್ಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಅರ್ಜೆಂಟಲ್ಲಿ ಸ್ವಲ್ಪ ಬೇಗ ಬೇಗ ಹೋಗಬೇಕಿತ್ತು. ಅಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾಪುಗೆಲ್ಲ ತಿಂಡಿ ತಿನ್ನಿಸಿ ಅರ್ಜೆಂಟಲ್ಲಿ ಹೊರಟೆ. ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ಕ್ಲಿಪ್ಪಿಂಗ್ಸ್ ಎಲ್ಲ ತಂದಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಏನು ಫಂಕ್ಷನ್ಗೆ ಹೋಗಿದ್ದೆ ಅಂತ ಹೇಳಿದ್ರೆ, ಪ್ರಿವಿಯಸ್ ನಾನು ವರ್ಕ್ ಮಾಡಿದ ಕಂಪ್ನಿನಲ್ಲಿ ನನ್ನ ಕೊಲೀಗಾಗಿ ವರ್ಕ್ ಮಾಡಿದ್ವು. ಆ ಸ್ಟಿಲ್ ಈಗಲೂ ಕೂಡ ನಮ್ಮ ಬಾಂಡಿಂಗ್ ಚೆನ್ನಾಗಿದೆ. ಅಪರೂಪಕ್ಕೆ ಅವರು ಕಾಲ್ ಮಾಡ್ತವೆ, ನಾನು ಕಾಲ್ ಮಾಡ್ತಾ ಇರ್ತೀನಿ. ಸೊ ಫೈನಲಿ ನನ್ನ ಕೊಲೀಗ್ ಇವತ್ತು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಬಿಸ್ನೆಸ್ ಏನಪ್ಪ ಅಂತ ಹೇಳಿದ್ರೆ, ಬಿರ್ಲಾ ಓಪಸ್ ಪೇಂಟ್ ಬರುತ್ತಲ್ವ, ಅದು ಹೋಲ್ಸೇಲ್ ಅಂಗಡಿ ಹೋಗಿದ್ದೆ.
ನಾನು ಫಂಕ್ಷನ್ಸ್ಗಳಿಗೆ ಹೋಗೋದು ತೀರಾ ಅಂದರೆ ತೀರಾ ಕಮ್ಮಿ, ಹೋಗೋದೇ ಇಲ್ಲ. ಏನು ವರ್ಷಕ್ಕೆ ಒಂದು ಅಥವಾ ಎರಡು ಫಂಕ್ಷನ್ ಅಟೆಂಡ್ ಮಾಡಿದ್ರೆ ಅದೇ ಹೆಚ್ಚು ನನಗೆ. ಶಾಪ್ ಓಪನಿಂಗ್ ಅಂತ ಹೋಗ್ತವೆ, ಅದು ಇದೇ ಫಸ್ಟು ನನ್ನ ಲೈಫಲ್ಲಿ. ಯಾವುದೂ ಶಾಪ್ ಓಪನಿಂಗ್ಗೆ ಅಂತ ಎಲ್ಲ ಹೋಗಿರಲಿಲ್ಲ ನಾನು. ಸೊ ಹಾಗಾಗಿ ಏನು ಗಿಫ್ಟ್ ಪ್ರೆಸೆಂಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ನನಗನ್ಸಿದ್ದೇನೋ ಒಂದು ಬೆಟರ್ ಅನ್ನೋದನ್ನು ಗಿಫ್ಟ್ನ ಪ್ರೆಸೆಂಟ್ ಮಾಡಿದೆ. ಶಾಪ್ ಎಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಫೈನಲಿ ಹುಡ್ಕಾಡಿ ಹುಡ್ಕಾಡಿ ಶಾಪ್ ಲೊಕೇಶನ್ನ ತಲುಪಿದೆ. ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ವು. ಪೂಜೆ ಎಲ್ಲ ಬೆಳಗ್ಗೆ ಬೇಗ ಆಗಿತ್ತಂತೆ. ಸೊ ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡಿದ್ವು. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ ಹನ್ನೊಂದು ಗಂಟೆಗೆ. ಬಟ್ ಮೇಡಮ್ಮು ಯಾಕೆ ಇಷ್ಟು ಬೇಗ ಬಂದ್ವಿ, ಸ್ವಲ್ಪ ಲೇಟಾಗಿ ಬರೋದಲ್ವ ಊಟದ ಟೈಮ್ಗೆ ಅಂತ ಹೇಳಿದ್ರು. ನಾನು ಫಂಕ್ಷನ್ ಬೇಗ ಮುಗ್ದೋಗುತ್ತೆ ಅಂತ ಬೇಗ ಹೋದೆ. ಸೊ ಶಾಪ್ದು ಇಂಟೀರಿಯಲ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು. ಇಂಟೀರಿಯಲ್ಸ್ ನೋಡಲಿಕ್ಕೆ ತುಂಬ ಖುಷಿ ಅನ್ನಿಸ್ತಿತ್ತು.
ಅಂದರೆ ಎರಡು ಮಿಕ್ಸ್ಡ್ ಕಲರ್ ಯಾವ್ದು ಬರುತ್ತೆ ಅದು ಆ ಥರ.
ಬೇಕೆ ಅದನ್ನ ಮಿಕ್ಸ್ ಮಾಡೋದು. ಹ್ಮ್.
ಅದೇ ಅಂದರೆ ಈಗ ಫುಲ್ಲು ಜಾಸ್ತಿ ಜಾಸ್ತಿನೇ ಮಾಡಬೇಕು ಮಿಕ್ಸು, ಅಥವಾ ಸ್ವ ಸ್ವಲ್ಪ ಮಾಡಿ ತೋರಿಸ್ಬೋದಾ ಲೈಟಾಗಿ ಕಲರು?
ಅದು ತೋರ್ಸಲ್ಲ.
ಹಾಂ,
ಇದೆ ಇದು ಡೆಮೋ ಇಟ್ಟಿರ್ತಾರೆ, ಹೋಗ್ಲಿ ಕ್ಯಾಟ್ಲಾಗ್ ಇದೆಲ್ಲ ಹೊರಗಡೆ ಆ ಕಡೆ. ಅದೇ ನೀನು ಫೋನ್ ಇಟ್ಟಿದ್ನಲ್ಲ, ಟೇಪ್ ಟೇಪ್.
ಯಾವುದೇ ಒಂದು ಬಿಸ್ನೆಸ್ ಮಾಡೋದು ತುಂಬ ಈಸಿ ಅಲ್ಲ. ತುಂಬ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಿ ಫೈನಲಿ ನನ್ನ ಕೊಲೀಗು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವು. ಅವ್ರಿಗೆ ಅವ್ರ ಫ್ಯಾಮಿಲಿ ಕಡೆ ತುಂಬ ಸಪೋರ್ಟ್ ಇದೆ. ಹಾಗಾಗಿ ಏನೋ ಒಂದು ಖುಷಿ ಒಂಥರ, ನಮ್ಮ ಜೊತೆಗಿದ್ದವರು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾವೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ನನ್ನ ಮಗಳು ಗೊತ್ತಲ್ವ, ಕೈ ಅಂತ ಸ್ಟಾರ್ಟ್ ಮಾಡಿರ್ತವೆ. ಸೊ ಬೇಗ ಹೋಗಬೇಕಿತ್ತು. ಆದ್ರೂ ಮೇಡಮ್ ಇಲ್ಲ ಸ್ವಲ್ಪ ಹೊತ್ತಿರಿ ಇದ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಹಾಸನ್ನ ಎಮ್ ಎಲ್ ಎ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರು ಕೂಡ ಬಂದಿದ್ದರು ಟೇಪ್ ಕಟ್ಟಿಂಗಿಗೆ. ಫ್ಯಾಮಿಲಿಯವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ನಾನು ಅವ್ರನ್ನ ನೋಡಿಕೊಂಡು ಎಲ್ಲ ಕಟಿಂಗ್ ಆಗೋವರೆಗೂ ಅಲ್ಲೇ ಇದ್ದೆ. ಜಾಯಿಂಟ್ ಫ್ಯಾಮಿಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನನಗೆ ಶ್ರುತಿ ಮೇಡಮ್ ಫ್ಯಾಮಿಲಿ ಅಂದರೆ ತುಂಬ ಇಷ್ಟ. ಆ್ಯಂಡ್ ಅಮ್ಮ ಮಗಳು ನೋಡಿದ್ರೆ ಅಕ್ಕ ತಂಗಿ ಥರ ಕಾಣಿಸ್ತವೆ, ಹಂಗಿದೆ ಜೋಡಿ. ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು, ಬಟ್ ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ವಿಶ್ ಮಾಡಿ ಬೇಗ ಬಂದೆ. ಗೊತ್ತಲ್ವಾ, ಹೊಸ ಅಂಗಡಿ ಓಪನ್ ಮಾಡಿದ್ದಾರೆ ಶಾಪು. ಸೊ ಖುಷಿಗೆ ಪಟಾಕಿ ಎಲ್ಲ ಚೆನ್ನಾಗಿ ಸೌಂಡ್ ಆಗ್ತಾಯಿತ್ತು. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗಿ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ.
ಜೀವನದಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿಸಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಮನೆಗೆ ಭದ್ರ ಬುನಾದಿ ಹೇಗೆ ಮುಖ್ಯನೋ ಹಾಗೆ ದೀರ್ಘಕಾಲ ಬಾಳಿಕೆ ಬರುವಂತಹ ಪೇಂಟ್ ಕೂಡ ಮುಖ್ಯ. ನಂಬಿಕೆ ಮತ್ತು ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಬಿರ್ಲಾ ಓಪಸ್ ಪೇಂಟ್. ನಿಮ್ಮ ಕನಸಿನ ಅಂದದ ಮನೆಗೆ ಚಂದದ ಬಣ್ಣ ಬಿರ್ಲಾ ಓಪಸ್ ಪೇಂಟ್. ಇದೀಗ ಹಾಸನದಲ್ಲಿ ಹೊಸ ಶಾಖೆ ಆರಂಭವಾಗಿದೆ. Birla Opus Paint Gallery, Gandhi Bazaar, Nehru Road Circle, Hassan. Mobile number nine five one three two three nine five three five and nine eight four five zero two eight triple six.
For more information please contact. Function ಎಲ್ಲ ಮುಗಿಸ್ಕೊಬಂದು ನನ್ನ ಮಗಳಿಗೆ ಸಿರ್ಲ್ಯಾಕ್ ಮಾಡಬೇಕಿತ್ತು. ಅಂದರೆ ನಮ್ಮ ಸ್ಟೈಲಲ್ಲಾದರೆ ಕೊಟ್ಟರೆ ಸವಿ ಅಂತ ಹೇಳಿ ಕರಿತೀವಿ. ನಾನು ಸಿರಿಧಾನ್ಯಗಳು ಮತ್ತು ರಾಗಿ, ಕಾಳು, ಬೇಳೆ ಎಲ್ಲವನ್ನು ಹಾಕಿ ನನ್ನ ಮಗಳಿಗೆ ಮನೆಯಲ್ಲೇ ಕೊಟ್ಟರೆ ಮಾಡ್ಕೊತೀನಿ. ಇದರಲ್ಲಿ ನಾನು ಮಿಲ್ಲೆಟ್ಸ್ ಮಾಲ್ಟ್ ಕೂಡ ಮಾಡ್ತೀನಿ. ಹಾಗಾಗಿ ಮೆಷರ್ಮೆಂಟಲ್ಲಿ ತೊಗೊಂಡು ಎಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡಿಟ್ಕೊಂಡು ಅದಾದಮೇಲೆ ಮಿಲ್ಲಿಗೆ ಹೋಗಿ ನೀಟಾಗಿ ಬಿಡಿಸ್ಕೊಬರ್ತೀನಿ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿರ್ತೀನಿ. ಈಗ ಮಗುಗೆ ನಾವು ಅದು ತಿನ್ಸಲ್ಲ ಇದು ತಿನ್ಸಲ್ಲ ಅನ್ನೋದಿಲ್ಲ, ಪ್ರತಿ ಒಂದು ಥರದ ಕಾಳು ಬೇಳೆಗಳು ಎಲ್ಲ ಆ್ಯಡ್ ಆಗಿರುತ್ತೆ ಇದರಲ್ಲಿ. ಓಲ್ಡ್ ವಿಡಿಯೋ ನನಗೆ ಆರ್ಡ್ರ್ ಬಂದಿದ್ದು ಕಿಂಗ್ ಮೇಕರ್ ಮನ್ವಿತ್ ಅಂತ. ಇಷ್ಟು ನೇಮ್ಗಳನ್ನ ನಾನು ಒಂದೇ ಚಾಕ್ಲೇಟ್ ಬಾರಲ್ಲಿ ಹಾಕಬೇಕಿತ್ತು. ಇದು ನನಗೆ ತುಂಬ ಕಾಂಪ್ಲಿಕೇಟ್ ಆಗಿತ್ತು, ಆದರೂ ಕೂಡ ತುಂಬ ಚೆನ್ನಾಗಿ ಮಾಡಿ ಕೊಟ್ಟೆ.
ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click bell button for more videos.